ಪಟ್ಟಣದ ಭಗವತ್ ಆಸ್ಪತ್ರೆಯ ನೂತನ ಚಿಕಿತ್ಸಾ ಘಟಕವನ್ನು ಹೊಸನಗರ ಶ್ರೀ ರಾಮಚಂದ್ರಪುರ ಮಠದ ಶ್ರೀ ರಾಘವೇಶ್ವರ ಭಾರತಿ ಸ್ವಾಮಿಗಳು ಜ್ಯೋತಿ ಬೆಳಗುವುದರ ಮೂಲಕ ಲೋಕಾರ್ಪಣೆ ಮಾಡಿದರು. ವೈದ್ಯರುಗಳಿಗೆ ಅನುಭವದ ಜೊತೆಯಲ್ಲಿ ಕರುಣೆಯೂ ಇರಬೇಕು ಅಂತ ಶ್ರೀಗಳು ಈ ವೇಳೆ ಸಲಹೆ ಕೊಟ್ಟರು.
ಆಲಾಪದ ವರ ಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲಿ ಎನ್ನ ಮಾನಸದಿ, ಆ ಸದ್ಗುರುವಿರಲಿ ನಮ್ಮೆಲ್ಲರ ಮಾನಸದಿ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಇಲ್ಲಿ ಬರಲಿರುವ ಎಲ್ಲ ಚಿಕಿತ್ಸಾರ್ಥಿಗಳಿಗೆ ಶುಭಾಶೀರ್ವಾದಗಳನ್ನು ಮಾಡಬಯಸ್ತೇವೆ. ಒಂದು ಆಸ್ಪತ್ರೆ ಅದು ಅಮಂಗಲಗಳ ಮೂಲ, ಮಂಗಲಗಳು ಬರುವ ದಾರಿ, ಅಮಂಗಲಗಳು ದೂರ ಹೋಗುವ ದಾರಿ, ಬಂದ ಕಷ್ಟ ನೀಗುವಂಥ ದಾರಿ ಅದು. ಹಾಗೆ ಇದು ಸರ್ವತೋಮುಖವಾಗಿ ಬೆಳಲಿ ಎಂಬುದಾಗಿ ಹಾರೈಸ್ತೇವೆ. ಕೆಲವು ಬಾರಿ ದೂರ ಎಷ್ಟು ಎನ್ನುವುದು ಮುಖ್ಯ ಆಗೋದಿಲ್ಲ. ಈಗ ಕಾಶಿಗೆ ಹೋಗಿ ವಿಶ್ವೇಶ್ವರನ ದರ್ಶನ ಮಾಡಿ ಬರ್ತೇವೆ, ಎಷ್ಟು ದೂರ ಅನ್ನೋದು ಪ್ರಶ್ನೆ ಇಲ್ಲ, ಆರಾಮಾಗಿ ಹೋಗುವಂಥದ್ದು, ನಮ್ಗೆ ಅವಸರ ಏನೂ ಇಲ್ಲ. ಎಷ್ಟು ಸಮಯ ಬೇಕು ಅಷ್ಟು ಸಮಯ ತಗೊಂಡು ಕಾಶಿಗೆ ಹೋಗಿ ಒಂದು ದಿವಸ ಎರಡು ದಿವಸ ಇದ್ದು ದೇವರ ದರ್ಶನ ಮಾಡಿ ಗಂಗಾ ಸ್ನಾನ ಮಾಡಿ ಬರ್ಬೋದು. ಅಥವಾ ಕಾಶ್ಮೀರಕ್ಕೋ ಅಥವಾ ಇನ್ನೆಲ್ಲಿಗೋ ಊಟಿಗೋ ಒಂದು ಪ್ರವಾಸ ಹೋಗಿ ಬರಬೇಕು ಅಂದರೆ ಆರಾಮವಾಗಿ, ಸಮಯದ ಪ್ರಶ್ನೆ ಇಲ್ಲ, ದೂರದ ಪ್ರಶ್ನೆ ಇಲ್ಲ, ಹೋಗಿ ಬರ್ತೇವೆ ನಾವು. ಇಂಥ ಸಮಯಗಳು ಇರ್ತವೆ. ಹಾಗೆ ಜೀವನದಲ್ಲಿ ಒಂದೊಂದು ನಿಮಿಷವೂ ಮುಖ್ಯ ಆಗುವ ಸಮಯಗಳು ಕೂಡ ಇರ್ತವೆ. 5 ನಿಮಿಷ ಬೇಗ ಆಗಿದ್ರೆ ಒಳ್ಳೇದಿತ್ತು, ಅರ್ಧ ಗಂಟೆ ಬೇಗ ಆಗಿದ್ರೆ ಒಳ್ಳೇದಿತ್ತು ಅನ್ನೋ ಸಮಯಗಳು ತುಂಬ ಇರ್ತವೆ ಅಂತ. ಆ ಸಮಯದಲ್ಲಿ ನಮ್ಗೆ ಎಷ್ಟು ಹತ್ತಿರ ನಮಗೆ ಬದುಕುವ ದಾರಿ ಸಿಗ್ತದೋ ಅಷ್ಟು ನಮ್ಮ ಪುಣ್ಯ, ಅಷ್ಟು ನಮ್ಮ ಭಾಗ್ಯ. ಈ ಆಸ್ಪತ್ರೆ ವಿಶೇಷ ಅದೇ. ಒಂದು ಅಪಘಾತ ಆಗಿದೆ ಅಥವಾ ಒಂದು ಈಗ ತಾನೇ ಸುಮಂತ್ ಹೇಳಿದ ಹಾಗೆ ಪಾರ್ಶ್ವಾಘಾತ ಆಗಿದೆ, ಸಮಯ ತುಂಬ ಮುಖ್ಯ ಆಗ್ಬಿಡ್ತದೆ. ಇಲ್ಲಿಂದ ಶಿವಮೊಗ್ಗಕ್ಕೆ ಎಷ್ಟು ಹೊತ್ತು ಬೇಕು, ಆ ಹೊತ್ತು ಜೀವನವನ್ನೇ ಕಳೀಬೋದು, ಜೀವವನ್ನು ಕಳೀಬೋದು, ಎರಡು ಸಾಧ್ಯತೆ ಇದೆ. ಈ ಪಾರ್ಶ್ವಘಾತ ಅಂದರೆ ಜೀವನ ಕಳೀಬೋದು, ಜೀವ ಇರ್ತದೆ, ಜೀವನ ಇರೋದಿಲ್ಲ. ವಿಶೇಷವಾಗಿ ಹೀಗೂ ಆಗ್ಬೋದು. ಆದರೆ ಇನ್ನು ಕೆಲವು ಸಂದರ್ಭಗಳಲ್ಲಿ ಜೀವವೇ ಹೋಗ್ಬೋದು. ಹಾಗಾಗಿ ಎಷ್ಟು ಹತ್ತಿರ ವೈದ್ಯರು ಸಿಗ್ತಾರೆ, ಎಷ್ಟು ಹತ್ತಿರ ವ್ಯವಸ್ಥೆಗಳು ಸಿಗ್ತವೆ, ಎಷ್ಟು ಹತ್ತಿರ ಒಳ್ಳೆ ಚಿಕಿತ್ಸೆ ಸಿಗ್ತದೆ ಅನ್ನೋದು ತುಂಬ ಮುಖ್ಯ ಆಗ್ಬಿಡ್ತದೆ ಅಂತ. ಆ ದೃಷ್ಟಿಯಿಂದ ನೋಡಿದಾಗ.